ಮೈಶುಗರ್ ಕಾರ್ಖಾನೆ ನಮ್ಮ ಅಧ್ಯಕ್ಷರಿಗೆ ಇಲ್ಲಿಂದ ಒಂದು ಕಹಿ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ನಿಮ್ಮ ಮೇಲೆ ದೂರಿದೆ. ಮಂಡ್ಯ ಮೈಶುಗರ್ನಿಂದ ಇತ್ತೀಚೆಗೆ ನಿಮ್ಮ ಏನು ಯಾವ ತ್ಯಾಜ್ಯನ ಆಚೆ ಬಿಟ್ರಿ, ಮೊಲಾಸಸ್ ಇವತ್ತು ಈ ಒಂದು ನಾಲೆಗೂ ಸೇರಿ ಕೆರೆಗಳನ್ನ ಸೇರಿರೋದ್ರಿಂದ ಜಲಚರಗಳು ಕೂಡ ಸಾವಿಗೀಡಾದವು. ಜೊತೆಗೆ ಅದರಿಂದ ತುಂಬಾ ಮಲಿನ ಉಂಟಾಗಿದೆ ಅನ್ನೋಂಥ ದೂರಿದೆ. ಇದಕ್ಕೆ ನಿಮ್ಮ ಉದ್ದಿಮೆ ಯಾವುದೇ ಕಾರಣಕ್ಕೂ ಅವಕಾಶ ಕೊಡಬಾರ್ದು. ಇಲ್ಲ ಅಂತಂದ್ರೆ ನಮ್ಮ ಮಂಡಳಿ ತನ್ನ ಕೆಲಸ ಮಾಡುತ್ತೆ ಅನ್ನೋದನ್ನ ತಿಳಿಸಕ್ಕೆ ಇಚ್ಛೆ ಪಡ್ತೇನೆ. ಹಾಗೆ ತಮ್ಗೆಲ್ರಿಗೂ ಗೊತ್ತು, ತಮ್ಮೆಲ್ಲರ ಮನೆಯಲ್ಲೂ ಹಾಲಿನ ಪ್ಯಾಕೆಟ್ ಯೂಸ್ ಮಾಡ್ತೀರಲ್ವಾ? ಕೇಳಿಸ್ತಾ ಇದ್ದಾರೆ, ಒಬ್ರು ಕೇಳ್ತಾ ಇಲ್ಲ ಮಾತು. ಹಾಲಿನ ಪ್ಯಾಕೆಟ್ ಪ್ರತಿಯೊಂದು ಮನೆಯಲ್ಲೂ ಉಪಯೋಗಿಸ್ತಾ ಇರೋದು ಎಷ್ಟು ಜನ ಇದ್ರೆ ಕೈ ಎತ್ತಿ. ಒಂದು ದಿನಕ್ಕೆ ಮನ್ಮುಲ್ ಒಂದರಿಂದನೇ 1.5 ಲಕ್ಷ ಲೀಟರ್ನ ಪ್ಯಾಕೆಟ್ಗಳು ಮಂಡ್ಯ ಜಿಲ್ಲೆಯಲ್ಲಿ ವಿತರಣೆ ಆಗ್ತಾ ಇದೆ. ನಿಮಗೆ ಎಷ್ಟು ಜನಕ್ಕೆ ಅರಿವಿದೆಯೋ ಅಲ್ಲೋ ಗೊತ್ತಿಲ್ಲ, ಎಲ್ಲರ ಮನೆಯಲ್ಲೂ ತಾಯಂದ್ರು ಆ ಹಾಲು ಪ್ಯಾಕೆಟನ್ನ ತುದಿ ಕಟ್ ಮಾಡಿ ಮಾಡಿ ಬಿಸಾಕ್ತಾ ಇದ್ದಾರೆ. ಅದೆಲ್ಲೂ ಕೂಡ ಹೊರಗಡೆ ಹೋಗ್ತಾ ಇಲ್ಲ, ನೇರವಾಗಿ ಭೂಮಿಗೆ ಸೇರ್ತಾ ಇದೆ. ಊಹೆ ಮಾಡ್ಕೊಳ್ಳಿ, ಒಂದು ದಿನಕ್ಕೆ ಒಂದು ಮನೆಯಿಂದ ಒಂದು ತುಂಡು ಭೂಮಿ ಸೇರ್ತು ಅಂತಂದ್ರೆ 365 ದಿನದಲ್ಲಿ ಒಂದೇ ಮನೆಯಿಂದ 365 ತುಂಡು ಮನೆ ಭೂಮಿ ಸೇರ್ತಾ ಇದೆ. ಇದು ಕರಗಲ್ಲ, ಇದು ಕೊಳೆಯಲ್ಲ, ಇದು ನಮ್ಗೆ ವಿಷವಾಗಿ ನಮ್ಗೆ ಕಾಡುತ್ತೆ ಅನ್ನೋಂಥ ವಿಚಾರವನ್ನು ನಿಮಗೆ ತಿಳಿಸ್ತಾ ಇದ್ದೇನೆ.